ಭೀಮಶಿವ ಪ್ರಕಾಶನ ಹಾಗೂ ನಂದಿ ಸಾಹಿತ್ಯ ವೇದಿಕೆ ಬಸವನ ಬಾಗೇವಾಡಿ ಇವರಿಂದ ಹರ್ಡೇಕರ್ ಮಂಜಪ್ಪ ರಾಜ್ಯ ಪ್ರಶಸ್ತಿ ಸಮಾರಂಭ ಹಾಗೂ ಕವಿಗೋಷ್ಠಿ ಸಮಾರಂಭ ನಡೆಯಿತು.
BK Kallur ಕಾಕರನ್ನು ಕೂಡ ಜೋರ ಚಪ್ಪಾಳೆ ಮುಖಾಂತರ ನಾನು ಹಾರ್ದಿಕವಾದಂತಹ ಸ್ವಾಗತ ಸುಸ್ವಾಗತವನ್ನು ಕೋರ್ತೇನೆ. ಹಾಗೆಯೇ ಇವತ್ತಿನ ಈ ಕಾರ್ಯಕ್ರಮದ ಗೌರವ ಉಪಸ್ಥಿತಿಯನ್ನು ಅಲಂಕರಿಸಿದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಿಕ್ಷಕರು, ಮಾರ್ಗದರ್ಶಕರು ಮತ್ತು ನಂದಿ ಸಾಹಿತ್ಯ ವೇದಿಕೆಯ ಪದಾಧಿಕಾರಿಗಳಾದಂತಹ ಶ್ರೀಮತಿ PG Kulkarni ಗುರು ಮಾತೆಯನ್ನು ಕೂಡ ಚಪ್ಪಾಳೆ ಮುಖಾಂತರ ನಾನು ಕಾರ್ಯಕ್ರಮಕ್ಕೆ ಹಾರ್ದಿಕ.
ಜಾಮದಾರ್ ವೇದಿಕೆ. ತದನಂತರ ಹರ್ಡೇಕರ್ ಮಂಜಪ್ಪ ಮತ್ತು ಸಿಂಹಾಸನ ಮಾಮಲೆದಾರ್ ಇವರು ಸ್ಮರಣಾರ್ಥ ಮಾಡಬೇಕು ನಾವು. ಅಂತ ಒಂದು ಮಹತ್ವದ ವ್ಯಕ್ತಿಗಳನ್ನು ಇವತ್ತು ಕಾರ್ಯಕ್ರಮ ಮಾಡಿಕೊಡ್ರಿ ಅಂತಂದ್ರೆ ನಿಜವಾಗ್ಲೂ ಮೆಚ್ಚುಗೆ ಅರ್ಪಿಸ್ಬೇಕು ನಾವು ಬಾಗೇವಾಡಿಯವರು. ಅವರು ಮಾಡದ ತ್ಯಾಗ ಬಾಗೇವಾಡಿ ಸಲುವಾಗಿ ಏನು ಮಾಡ್ಯಾರ ಅಂತ ಅನ್ನೋದು ಹೇಳಿದ್ರು ಈಗಾಗಲೇ. ನೋಡ್ರಿ, ಹರ್ಡೇಕರ್ ಮಂಜಪ್ಪ ಅವರು ಬನವಾಸದಲ್ಲಿ ಹುಟ್ಟಿ ಕಾರ್ಯಕ್ಷೇತ್ರವನ್ನು ಆಲಿಮಟ್ಟಿತ್ತು. ಆ ಕಾರ್ಯಕ್ಷೇತ್ರದಲ್ಲಿ ತಾವು ಮಾಡಿದಂಥ ಅನೇಕ, ಇವತ್ತು ಅವರು ಪತ್ರಕರ್ತರಾಗಿದ್ದರು, ಅನೇಕ ವಚನಗಳ ಸಾಹಿತಿಗಳಿದ್ದರು, ಪತ್ರಿಕೆ ಮೂಲಕ ಬಿತ್ತರಿಸ್ತಿದ್ರು. ಬಸವನ ಬಾಗೇವಾಡಿಯಲ್ಲಿ ಅಕ್ಷತತೆ ಬಸವನ ಜೊತೆ ಮಲ್ಲಪ್ಪ ಸಿಂಹಾಸನ ಒಂದು ಮೀಟಿಂಗ್ ಕರೆದಾಗ ಅವರು ಇಲ್ಲಿ ಹಾಜರಿದ್ದರು. ಅವತ್ತಿನ ದಿವಸ ಅವತ್ತು ಹಾಜರಿದ್ದರು. ಅವಲ್ಲಿ ಒಂದು ನಿಜವಾಗಲೂ ಬಹಳ ಆತ್ಮೀಯವಾಗಿ ಅವರು ಬರಮಾಡಿಕೊಂಡ್ರು. ಅವತ್ತು ಮೀಟಿಂಗ್ ಕರೆದ್ರು ಅವರು, ಬಸವೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಸಲುವಾಗಿ ಮೀಟಿಂಗ್ ಕರೆದ್ರು. ಆಗಲಿಲ್ಲ. ಯಾಕೆ ಮಾಡಲಿಲ್ಲ?
ಆ ವಚನಗಳಲ್ಲಿ ಸತ ಎಷ್ಟು ಶಕ್ತಿ ಐತಿ ಅನ್ನುವಂಥದ್ದು ಅವರಿಗೆ ಕ್ರಿಶ್ಚಿಯನ್ರವರು ನಿರಾಕರಿಸಿದರು. ಹೋಗುವ ಹಳಕಟ್ಟಿಯವರು ತಮಗಿದ್ದಂಥ ಒಂದು ಮನೆ ಮಾರಿ ಪ್ರಿಂಟಿಂಗ್ ಪ್ರೆಸ್ ತಂದು ಅದನ್ನು ಇವರು ಪ್ರವಚನ ಇದು ಮಾಡಿದರು, ಅವರು ವಚನ ಸಾಹಿತ್ಯವನ್ನು ಬಿಡುಗಡೆ ಮಾಡಿದ್ರು. ಇವತ್ತಿನ ದಿವಸ ಅವ್ರು ನೆನೆಸ್ಬೇಕು ನಾವು ಇವತ್ತು.
ಹರ್ಡೇಕರ್ ಮಂಜಪ್ಪ ಕುರಿತು ಕವಿಗೋಷ್ಠಿ, ಹರ್ಡೇಕರ್ ಮಂಜಪ್ಪ ಮಲ್ಲಪ್ಪ ಸಿಂಹಾಸನ ರಾಜ್ಯ ಪ್ರಶಸ್ತಿ ಪ್ರದಾನ ಸಮಾರಂಭದ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಸೇರಿದ್ದೇವೆ. ಕಾರ್ಯಕ್ರಮ ಎಲ್ರಿಗೂ, ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಪ್ರಶಸ್ತಿ ಪುರಸ್ಕೃತರಿಗೂ ಹಾಗೂ.
ಡಾಕ್ಟರೇಟ್ ತಗೋತೀನಿ ನಾನು ಡಾಕ್ಟರ್. ಇವತ್ತು ಡಾಕ್ಟರ್ ಮಲ್ಲಿಕಾರ್ಜುನ್ ಮೇತ್ರಿ ಅವರು, ಡಾಕ್ಟರ್ ಮಲ್ಲಿಕಾರ್ಜುನ್ ಮೇತ್ರಿ ಅವರು ಯಾರು ಡಾಕ್ಟರ್ ಆದ್ರವರು? ಹರ್ಡೇಕರ್ ಮಂಜಪ್ಪನವರು ತಮ್ಮ ದೇಹವನ್ನ ತಮ್ಮ ಜೀವಿತಾವಧಿಯಲ್ಲಿ ಗಂಧದ ಕೊರಡಿನಂತೆ ಮೊಂಬತ್ತಿಯಂತೆ ಸವೆಸಿ ಉರಿಸಿ ಅವರು ಏನಾದ್ರು ಅಂದ್ರೆ ಬೆಳಕನ್ನು ಬಿತ್ತಿ ಬೆಳಕಾಗಿ ಹೋದ್ರು. ಅವರನ್ನ ಅವರ ಕಾಲಗರ್ಭದಲ್ಲಿ ಅವ್ರ ಚರಿತ್ರೆ ಅಡಿಗೆ ಹೋಗ್ತಾ ಇತ್ತು. ಅಂತದನ್ನ ಇಲ್ಲ, ಇಂಥ ಒಬ್ಬ ಪುಣ್ಯಾತ್ಮ ಈ ನೆಲದಲ್ಲಿ ಆಗಿ ಹೋಗ್ಯಾನ ಅಂತ ತಿಳ್ಕೊಂಡ ಅವರು ಬರಹದ ರೂಪದಲ್ಲಿ ಸಂಶೋಧನೆ ಮಾಡಿ ಇದ್ದುದನ್ನ ಇದ್ದಂತೆ, ಇಲ್ಲದಲ್ಲ ಇದ್ದುದನ್ನ ಇದ್ದಂತೆ ಹೀಗಿದ್ದರು ಈ ನಾಡಿನಲ್ಲಿ ತಿಳ್ಕೊಂಡ ಅವರನ್ನ ಸಾಹಿತ್ಯ ಕ್ಷೇತ್ರದಲ್ಲಿ ನಾಡಿಗೆ ಪರಿಚಯಿಸಿಕೊಟ್ರಲ್ಲ ಅವರು ಡಾಕ್ಟರ್ ಮಲ್ಲಿಕಾರ್ಜುನ್ ಮೇತ್ರಿ ಆದರು. ಬರೇ ಮಲ್ಲಿಕಾರ್ಜುನ್ ಮೇತ್ರಿ ಅವರು ಡಾಕ್ಟರ್ ಮಲ್ಲಿಕಾರ್ಜುನ್ ಮೇತ್ರಿ ಆದರು. ಹಾಗಾದ್ರೆ ಹರ್ಡೇಕರ್ ಮಂಜಪ್ಪನವರು ಏನು, ಅವರ ಚರಿತ್ರೆಯನ್ನ ಅಧ್ಯಯನ ಮಾಡಿ ಅವರ ಸಾಧನೆಯನ್ನ ಗುರುತಿಸಿ ಬರೆದವರು ಡಾಕ್ಟರ್ ಆದರು. ಹಾಗಾದ್ರೆ ಹರ್ಡೇಕರ್ ಮಂಜಪ್ಪನವರು ಅವರು ವಿಶ್ವವಿದ್ಯಾಲಯ, ಆ ವಿಶ್ವವಿದ್ಯಾಲಯದಿಂದ ಇವರು ಡಾಕ್ಟರೇಟ್ ಪಡ್ಕೊಂಡ್ರು. ನೋಡಿ, ಎಲ್ಲಿ ಹರ್ಡೇಕರ್ ಮಂಜಪ್ಪನವರು, ಎಲ್ಲಿ ಬಸವನ ಬಾಗೇವಾಡಿ. ಆಮೇಲೆ ಸಿಂಹಾಸನ ಮಾಮಲೆದವರು, ಅಮೀನ್ಗಡದವರು ಇಲ್ಲಿ ಸೇವೆಯನ್ನು ಸಲ್ಲಿಸುವಾಗ ಬಸವಣ್ಣನ ನಾಡ, ಬಸವ ಭೂಮಿ, ಬಸವ ಜನ್ಮಸ್ಥಳವ, ಬಸವಣ್ಣ ಗುಡಿ ಅಂತ ತಿಳ್ಕೊಂಡು ಅದನ್ನು ನೋಡಿ ಹೀಗೆ ಅದನ್ನು ನಶಿಸೋದಲ್ಲ, ಅದನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ತಿಳ್ಕೊಂಡ ಅವ್ರು ಏನು ಮಾಡಿದ್ರು, ನಿವೃತ್ತಿಯ ನಂತರ ಬಸವಣ್ಣ ಗುಡಿಯನ್ನು ಜೀರ್ಣೋದ್ಧಾರ ಮಾಡಿದ್ರು, ದೊಡ್ಡ ಗುಡಿಯನ್ನು ಕಟ್ಟಿಸಿದ್ರು. ಹೀಗಾಗಿ ಸಿಂಹಾಸನ ಮಾಮಲೆದಾರರು ಜನಮನದಲ್ಲಿ ಉಳಿದುಕೊಂಡ್ರು.
ಅವರ ಹೆಸರನ್ನ ಇವತ್ತು ಉಳಿಸಬೇಕು ಅಂತ ತಿಳ್ಕೊಂಡ ಅವರ ಹೆಸರಿನಿಂದ ರಾಜ್ಯ ಮಟ್ಟದ ಒಂದು ಪ್ರಶಸ್ತಿ ಪುರಸ್ಕಾರ. ಅಮೀನಗಡದವರು ಸಿಂಹಾಸನ ಮಮಲೇದರವರು ಬಸವ ನಾಡಿಗೆ ಬಸವ ಭೂಮಿಗೆ ಎಲ್ಲಿ ಕಾಣಿಕೆಯನ್ನು ಕೊಟ್ಟರು. ಹರ್ಡೇಕರ್ ಮಂಜಪ್ಪನವರು ಬನವಾಸಿಯವರು, ಅವರು ಇಲ್ಲಿ ಈ ನಮ್ಮ ನೆಲಕ್ಕೆ ಒಂದು ಸಂಸ್ಕಾರ ಕೊಟ್ಟರು. ಇಲ್ಲಿ ಅವರು ತಮ್ಮ ಶರಣ ಸಾಹಿತ್ಯವನ್ನು ಬಿತ್ತಿದ್ರು. ಬಸವಣ್ಣ ಅಂತ ಅನ್ನೋದನ್ನ ಹೊಳಕಟ್ಟಿಯವರು ಆಮೇಲೆ ಹರ್ಡೇಕರ್ ಮಂಜಪ್ಪನವರು ಗುರುತಿಸಿಕೊಟ್ರು. ವಚನ ಸಾಹಿತ್ಯವನ್ನ ಇದ್ದುದನ್ನ ಕಾಲಗರ್ಭದಲ್ಲಿ ಅಡಗಿದ್ದನ್ನ ಕಟ್ಟಿಕೊಟ್ಟಂತವ ಡಾಕ್ಟರ್ ಪ ಹೊಳಕಟ್ಟಿ ಅವರು ವಚನ ಪಿತಾಮಹ ಆದ್ರು. ಪ ಹೊಳಕಟ್ಟಿ ಅವರು ವಚನ ಪಿತಾಮಹ ಆದ್ರು. ಹಾಗಾದ್ರೆ ಬಸವಾದಿ ಶರಣರು ಬಸವಣ್ಣನವರು ಮಹಾಪಿತಾಮಹ, ಅವರು ಮಹಾಪಿತಾಮಹ. ಹೀಗಾಗಿ ಇದ್ದದ್ದನ್ನ ಇನ್ನೊಬ್ಬರಿಗೆ ಪರಿಚಯಿಸುವುದು ಅದು ಬಸವಣ್ಣನವರು ಒಂದು ವಚನದಲ್ಲಿ ಹೇಳ್ತಾರಲ್ಲ, ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆ ಮಗನೆಂದೆನಿಸಯ್ಯ. ಇದು ಯಾರಲ್ಲಿ ನಾ ಕಂಡುಕೊಂಡೆ ಅಂದ್ರೆ ಇಬ್ಬರು ಅಣ್ಣ ತಮ್ಮ.
ಹೀಗೆ ಇವೆಲ್ಲ ನಮ್ಗ ಬಸವಣ್ಣನವರ ಅನುಯಾಯಿಗಳಿಗೆ ಬಹಳ ಪ್ರಮುಖವಾಗಿರತಕ್ಕಂಥ ಸ್ಥಳಗಳು ಅಂತಕ್ಕಂಥದ್ದು. 12ನೇ ಶತಮಾನದಲ್ಲಿ ಏನೈತಿ ಅಂದ್ರೆ ಬಸವಣ್ಣನವರು ದೊಡ್ಡ ಕ್ರಾಂತಿಯನ್ನ, ಕಲ್ಯಾಣ ಕ್ರಾಂತಿಯನ್ನ ಬಸವಣ್ಣನವರು ಮಾಡಿದರು. 12ನೇ ಶತಮಾನದಲ್ಲಿ 770 ಶರಣರನ್ನ ಕರೆದುಕೊಂಡು ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿ ಒಂದು ದೊಡ್ಡ ಕ್ರಾಂತಿಯನ್ನ ಬಸವಣ್ಣನವರು ಬಸವ ಕಲ್ಯಾಣದಲ್ಲಿ ಮಾಡಿದರು.
ಭೂಮಿಗಿಳಿದ ಬಂದ ಭಗವಂತ ದರೆಯ ಪಾವನಗೊಳಿಸಲು ಮನುಕುಲ ಉದ್ಧರಿಸಲು, ದರೆಯ ಪಾವನಗೊಳಿಸಲು ಮನುಕುಲ ಉದ್ಧರಿಸಲು ಬನವಾಸಿಯಲ್ಲಿ ಜನಿಸಿದ ಯುಗ ಪುರುಷರು, ಬನವಾಸಿಯಲ್ಲಿ ಜನಿಸಿದ ಯುಗ ಪುರುಷರು ಕನ್ನಡ ನಾಡಿನ ಅಪರೂಪದ ದಿವ್ಯ ಚೇತನ ಮಂಜಪ್ಪ ಹರ್ಡೇಕರ್ ಅವರು.